ಸರೋಜಾ, ಏ ಸರೋಜಾ,
ನೀನು ನೀನೇಕೆ ಬಂದಿಯೋ ನನ್ನ ಮನೆಗೆ ಪಾಪಿ? ನನ್ನ ಗಂಡನನ್ನು ಕೊಂದು ಕೊಲೆಪಾತಕ ನೀನು. ಮೊದಲು ಹೊರಟು ಹೋಗು ನನ್ನ ಮನೆಯಿಂದ.
ಹೊರಟು ಹೋಗಲು ಬಂದಿಲ್ಲ ಸರೋಜಾ, ಆ ನಿನ್ನ ಗಂಡ ಮಾಡಿರುವ ಸಾಲವನ್ನು ಕೇಳಲು ಬಂದಿರುವೆ.
ಸಾಲ? ಸಾಲ ಸಾಲ ಸಾಲ! ನಾವೆಷ್ಟೇ ದುಡಿದರೂ ತೀರಲಾರದ ಆ ನಿನ್ನ ಸಾಲ ನನ್ನ ಗಂಡನ ಜೊತೆಯಲ್ಲೇ ಸಮಾಧಿಯಾಗಿ ಹೋಯಿತು. ಅನ್ಯಾಯವಾಗಿ ನನ್ನ ಗಂಡನನ್ನು ಕೊಂದದ್ದು ಅಲ್ಲದೆ ಮತ್ತೆ ಸಾಲ ಕೇಳಲು ಬಂದಿರುವೆಯಲ್ಲ, ನಾಚಿಕೆಯಾಗುವುದಿಲ್ಲವೇ ನಿನ್ನ ಜನ್ಮಕ್ಕೆ?
ಸರೋಜಾ, ಮಾಡಿರುವ ಸಾಲ ಗಂಡನ ಜೊತೆ ಸತ್ತು ಹೋಗಲಿಕ್ಕೆ ಅದೇನು ನಿಮ್ಮಪ್ಪನ ಮನೆ ಆಸ್ತಿ ಅಂತ ತಿಳಿದಿರುವೆಯಾ? ಸುಮ್ಮನೆ ಕೊಟ್ಟಿರುವ ಸಾಲವನ್ನು ಬಡ್ಡಿ ಸಮೇತ ನಿಯತ್ತಿನಿಂದ ಹಿಂದಿರುಗಿಸಿದರೆ ಸರಿ, ಇಲ್ಲದಿದ್ದರೆ ಇದ್ದ ಈ ನಿನ್ನ ಮನೆಯನ್ನು ಕೈ ಕಸಿದುಕೊಂಡು ನಿನ್ನನ್ನು ಬೀದಿಗಟ್ಟಬೇಕಾಗುತ್ತದೆ. ಜೋಕೆ.
ಬೇಡಿ ಗೌಡ್ರೆ, ನಿಮಗೆ ಕೈ ಮುಗಿದು ಬೇಡಿಕೊಳ್ಳುತ್ತೀನಿ. ಇತ್ತೊಬ್ಬ ಗಂಡನನ್ನ ಕಳೆದುಕೊಂಡು ಸತ್ತ ಶವದಂತೆ ಬದುಕುತ್ತಿದ್ದೇನೆ ನಾನೀಗ. ಇಂಥ ಸಮಯದಲ್ಲಿ ಇದ್ದ ಮನೆಯನ್ನು ಕಸಿದುಕೊಂಡರೆ ನಾನೇನು ಮಾಡಲಿ? ನಾನೆಲ್ಲಿಗೆ ಹೋಗಲಿ? ದಯವಿಟ್ಟು ನನಗೆ ಸ್ವಲ್ಪ ಕಾಲ ಅವಕಾಶ ಕೊಡಿ ಗೌಡ್ರೆ, ಸ್ವಲ್ಪ ಕಾಲ ಅವಕಾಶ ಕೊಡಿ. ನಿಮ್ಮ ಸಾಲವನ್ನ ನಾನು ತೀರಿಸುತ್ತೇನೆ.
ಸರೋಜಾ, ಗಂಡು ಎನಿಸಿಕೊಂಡಿರುವ ನಿನ್ನ ಗಂಡನಿಂದಲೇ ತೀರಿಸಲಾಗದ ಸಾಲವನ್ನ ಒಂದು ಹೆಣ್ಣಾಗಿ ನೀನು ತೀರಿಸುತ್ತೀಯ ಎಂದರೆ?
ಯಾಕೆ ಗೌಡ್ರೆ, ನನ್ನ ಮಾತಿನ ಮೇಲೆ ನಂಬಿಕೆ ಇಲ್ಲವೇ ನಿಮಗೆ? ಇದು ನನ್ನ ಗಂಡ ಮಾಡಿಟ್ಟ ಸಾಲವನ್ನ ತಮ್ಮಂಥ ಶ್ರೀಮಂತರ ಮನೆಯ ಎಂಜಲು ತಟ್ಟೆಯನ್ನಾದ್ರೂ ತೊಳೆದು ನಿಮ್ಮ ಸಾಲ ಮುಟ್ಟಿಸುತ್ತೀರಿ ಗೌಡ್ರೆ, ನನ್ನ ಮಾತನ್ನ ನಂಬಿ.
ಪಾಪ, ನಿನಗೀಗ ಬಂದಿರುವ ಪರಿಸ್ಥಿತಿಯನ್ನು ನೋಡಿದರೆ ನನ್ನ ಕರುಳು ಕಿತ್ತು ಬಂದಂತಾಗುತ್ತದೆ. ಹೋಗಲಿ ಬಿಡು ಸರೋಜ, ಆ ನಿನ್ನ ಗಂಡ ಮಾಡಿರುವ ಸಾಲವನ್ನು ನೀನು ಕೊಡುವುದೇ ಬೇಡ. ನಿನ್ನ ಸಾಲವನ್ನು ನಾನು ವಜಾ ಮಾಡುತ್ತೇನೆ. ಆದರೆ
ಆದರೆ ಆದರೇನು ಗೌಡ್ರೆ?
ಬಹಳ ದಿನಗಳಿಂದ ಕಾಡುತ್ತಿರುವ ನನ್ನ ಆಸೆ ಎಂಬ ಕಾಮದ ಕಗ್ಗಟ್ಟನ್ನು ಬಿಚ್ಚು ಒಂದೇ ಒಂದು ಸಾರಿ ನೀನು ನನ್ನವಳಾದರೆ.
ಏ ಗೌಡ, ಇನ್ನೊಂದು ಅಕ್ಷರ ಉಚ್ಚರಿಸಿದ್ದೆ ಆದರೆ ನಿನ್ನ ನಾಲಿಗೆಯನ್ನೇ ಕತ್ತರಿಸಿ ಹಾಕಬೇಕಾದೀತು. ಎಚ್ಚರ! ಮಾಡಿದ ಸಾಲಕ್ಕಾಗಿ ಶೀಲವನ್ನು ಮಾರಾಟ ಮಾಡಿಕೊಳ್ಳುವಂತಹ ಹೇಸಿ ಹೆಣ್ಣು ನಾನಲ್ಲ. ಒಂದು ಕ್ಷಣ ಇಲ್ಲಿ ನಿಲ್ಲಬೇಡ, ನಿನ್ನ ಹೊಲಸು ಮುಖ ತೋರ್ಸದೆ ಹೊರಟು ಹೋಗೋದನ್ನ ಮರೆಬಿಟ್ಟು.
ಎಚ್ಚರ, ನನಗೆ ಎಚ್ಚರ. ಮಾಡಿಕೊಂಡ ಗಂಡ ಮುಟ್ಟಲು ಮಾಗಿದ ಹಣ್ಣು ತಿನ್ನಲು ಮಾಲೀಕನೇ ಇಲ್ಲ ಎಂದ ಮೇಲೆ ಆ ಹಣ್ಣು ಕೆಟ್ಟು ಕೊಳೆತು ಹೋಗುತ್ತದೆ. ಆ ಹಣ್ಣು ಕೆಡುವ ಮೊದಲೇ ಆ ಹಣ್ಣನ್ನು ಹಸಿದವನಿಗೆ ಕೊಟ್ಟರೆ ಅವನ ಹಸಿವಾದರೂ ತೀರಿ ಹೋಗಿ ತಿಂದವನಿಗೆ ಕೂಡ ತೃಪ್ತಿ ಸಿಗುತ್ತದೆ. ಏನಂತೀಯ?
ಗೌಡ ಗೌಡ, ಇದು ಬರೀ ಸಾಧಾರಣ ಮಾಗಿದ ಹಣ್ಣಲ್ಲ, ಸರ್ಪ ಕಚ್ಚಿದ ಹಣ್ಣು. ಇದನ್ನು ತಿನ್ನುವುದಕ್ಕೆ ನೀನು ಬಾಯಿ ಹಾಕಿದ್ದೆ ಅದರ ವಿಷಕಾರಿ ಸಾಹಿತ್ಯ. ಎಚ್ಚರ
ಎಚ್ಚರ, ನನಗೆ ಎಚ್ಚರ. ಅಂತ ವಿಷ ತುಂಬಿದ ಘಟ ಸರ್ಪವನ್ನು ಹರಿದು ತಿನ್ನುವ ಈ ಗಂಡು ಗರುಡನಿಗೆ ಎಚ್ಚರ ಹೇಳುವಿ ಆ ಹುಚ್ಚ ಹೆಣ್ಣೆ. ಇಲ್ಲದ ಹರಿಕತೆಯನ್ನು ಬಿಟ್ಟು ಸುಮ್ಮನೆ ನನ್ನ ಒಳಾದರೆ ಸರಿ, ಇಲ್ಲದಿದ್ದರೆ ನಿನ್ನನ್ನು ಬಲವಂತವಾಗಿ ಕುಕ್ಕಿ ತಿನ್ನಬೇಕಾಗುತ್ತದೆ. ಎಚ್ಚರ.
ಕುಕ್ಕಿ ತಿನ್ನುವುದಕ್ಕೆ ನಾನೇನು ಹಕ್ಕಿ ಮರಿಯಲ್ಲ. ಗಂಡು ಗಚ್ಚೆಯನ್ನು ಹಾಕಿ ಗಂಡುಗಲಿ ಗಂಡುಳ್ಳ ಗರತಿ ಗಂಡ ಗರತಿಯಾಗಿ ಗಂಡನ ಜೊತೆ ಬಾಳು ಸಾಗಿಸದ ವೀರ ಮಹಿಳೆ ಹೆಣ್ಣು ನಾನು. ನಿನ್ನ ಹಾಗೆ ಹಣ ಕೊಟ್ಟು ಬೇರೆ ಹೆಂಗಸರ ಜೊತೆಯಲ್ಲಿ ಮಲಗಿ ಬರುವ ಬೀದಿಯ ನಾಯಿ ನಾನಲ್ಲ.
ಏ ಹದಗೆಟ್ಟ ಆದರದ ಹೆಣ್ಣೆ, ದುಡ್ಡು ಕೊಟ್ಟು ಒಂದು ಹೆಣ್ಣಿನ ಜೊತೆ ಮಲಗುವುದು ಅದು ನನ್ನಂತ ಗಂಡಸಿನ ಲಕ್ಷಣ. ಆದರೆ ಮಾಡಿಕೊಂಡ ಗಂಡ ಮುಟ್ಟಲು ಬಂದರೆ ಅವನಿಗೆ ಮುಟ್ಟಿನ ನೆಪ ಹೇಳಿ 3 ದಿನ ಮಿಂಡಿನ ಜೊತೆಗೆ ಮಲಗುವ ನಿನ್ನಂತ ಹೆಣ್ಣು ನಾಯಿಗಳಿರುವಾಗ ಇನ್ನು ಇನ್ನು ನನ್ನಂತ ಗಂಡು ನಾಯಿಗಳಿದ್ದೇ ಇರ್ತವೆಂದು ಯಾವತ್ತಿಗೂ ಮರೆಯಬೇಡ. ಎಷ್ಟು ತಿಳಿಸಿ ಹೇಳಿದರೂ ತಿಳಿದುಕೊಳ್ಳುವ ಹೆಣ್ಣು ನೀನಲ್ಲ ಎಂದಾಗ ನಿನಗೆ ಬಲಾತ್ಕಾರವೇ ಸರಿ.
ಯಾರು ಕೈ ಬಿಡು ಪಾಪಿ, ನಮ್ಮವರನ್ನ ಕೈ ಬಿಡು. ಕೈ ಬಿಡು ಪಾಪಿ, ನಮ್ಮವರನ್ನ ಕೈ ಬಿಡು.
ಸರಿ ಅತ್ತೆ.
ಲೇ ರಾಕ್ಷಸ, ನನ್ನ ತಾಯಿಯನ್ನು ಬಿಡದಿದ್ದರೆ ಈ ನಿನ್ನ ಕೈಗಳನ್ನು ಕತ್ತರಿಸಿ ಹಾಕುತ್ತೇನೆ. ಬಿಡು ನನ್ನ ತಾಯಿಯನ್ನು.
ಶಾಬಾಷ್ ಮಕ್ಕಳೇ, ಶಾಬಾಷ್. ಹುಲಿ ಹೊಟ್ಟೆಯಲ್ಲಿ ಹುಲಿನೇ ಹುಟ್ಟುತ್ತದೆ ಅನ್ನೋದನ್ನ ನಿರೂಪಿಸಿಬಿಟ್ರೆ ನೀವಿಬ್ಬರು. ಏ ಗೌಡ, ಈಗ ತೋರಿಸೋ ಈ ಸಿಂಹದ ಮರಿಯ ಎದುರಿಗೆ ನಿನ್ನ ಗೌಡಕಿಯ ಗಂಡಸ್ತನವನ್ನ.
ಮರಿ, ಸಿಂಹದ ಮರಿ, ಇನ್ನು ತಾಯಿ ಎದೆ ಹಾಲನ್ನೇ ಕುಡಿದಿರುವ ಈ ಒಂದು ಮೊಲದ ಮರಿ ಏಕೆ ಇದಕ್ಕೆ ಹೆದರಿ ಹೋಗುತ್ತೇನೆಂದು ತಿಳಿದಿರುವೆಯಾ?
ಗೌಡ, ಗೌಡ, ಇದು ಸಾಧಾರಣ ಮಲದ ಮರಿಯಲ್ಲವೋ? ಇದು ಸಾಧಾರಣ ಮಲದ ಮರಿಯಲ್ಲ. ಇವನು ಸರಕಾರಿ ಆಸ್ಪತ್ರೆಯಲ್ಲಿ ಹುಟ್ಟಿದವನಲ್ಲ, ರುದ್ರ ಭೂಮಿಯಲ್ಲಿ ಹುಟ್ಟಿದ ಶಿವರುದ್ರ. ಮರ್ಯಾದೆಯಿಂದ ನೀನು ಕಾಲ್ಕಿತ್ತು ಹೋಗದೆ ಇದ್ರೆ ಅವನ ಕೈಯಲ್ಲಿರುವ ಕೊಡ್ಲಿ ನಿನ್ನ ಕುತ್ತಿಗೆಗೆ ಬರುವುದರೊಳಗಾಗಿ ಕಾಲ್ಕಿತ್ತು ಹೋದರೆ ಸರಿ, ಇಲ್ಲ ಹೋದರೆ ನಿನ್ನನ್ನು ಸ್ಮಶಾನಕ್ಕೆ ಕಳಿಸುತ್ತಾನೆ ನನ್ನ ಮಗ.
ಸರೋಜ, ಈ ಚಿಕ್ಕ ಮಕ್ಕಳನ್ನು ಬಿಟ್ಟು ಈ ಬೈರೇಗೌಡನನ್ನು ಹೆದರಿಸುತ್ತಿರುವೆಯಾ? ಪಾಪ ಚಿಕ್ಕ ಮಕ್ಕಳೆಂದು ತಿಳಿದು ಇದು ಒಂದು ಸಾರಿ ಮರಳಿ ಹೋಗುತ್ತೇನೆ. ಆದರೆ ಮುಂದೊಂದು ದಿನ ಗಾಳಿ ಬಿಟ್ಟಾಗ ತೂರಿಕೊಳ್ಳುತ್ತೇನೆ, ಬರುತ್ತೇನೆ.